ನೋಡಿ ಫ್ರೆಂಡ್ಸ್, ನಾವು ಎರಡು ಕುಕ್ಕರಲ್ಲಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ದೊಡ್ಡ ಕುಕ್ಕರ್ಗೆ ಹಾಕ್ಬಿಟ್ರೆ ಅದೇನೋ ತಳ ಹಿಡಿದ್ ಬಿಡ್ತದಂತೆ. ಬಂದು ಅವಳು ಭಿಕ್ಷುಕಿ ಅಂತೆ. ಯಶಿಕಾ, ಏನೇ ಇದು?
Hello friends, welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ನಮ್ಮ ಆಂಟಿ ತುಂಬ ಬ್ಯುಸಿಯಾಗಿದ್ದಾರೆ ನೋಡಿ.
ಹಾಯ್, ನಾನಿವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ. ಬಿರಿಯಾನಿ ಮಾಡ್ತಾ ಇದ್ದೀನಿ ನಮ್ಮ ಅಕ್ಕನ ಮನೆಯಲ್ಲಿ. ಅಂದನೇ ಇಲ್ಲ, ನಮ್ಮೂರಲ್ಲಿ ಹಬ್ಬ ಮಾಡ್ಕೊಂಡು ಇವಾಗ ಬಂದು ಇಲ್ಲಿ ಬಂದು ಬಿರಿಯಾನಿ ಮಾಡ್ತಾ ಇದ್ವಿ. ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್, ಎಲ್ಲ ಆಗಿದ್ದಾದ್ಮೇಲೆ ಕೊಟ್ಟವಳೆ ಒಗ್ಗರಣೆಗೆ. ಇವಾಗ ಚಿಕನ್ ಹಾಕೋ ಟೈಮ್ಗೆ ಕೊಟ್ಟವಳೆ.
ನೋಡಿ ಈಗ ಅವ್ರ ಮುಖ ಹೆಂಗ್ ಮಾಡ್ಕೊಂಡಿದ್ದಾರೆ ಕೊಡೋದು ಕೊಟ್ಟು.
ಏನ್ ಮಾಡೋದು, ಇನ್ನೇನ್ ಮಾಡ್ತೀಯಾ Vaibhav Vaibhavi? Come back my YouTube channel ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು ಹೇಳು?
ನಾನು ಆಲ್ರೆಡಿ ಆನೆ ಮಾಡಿ ಆಗೈತೆ ನೋಡಿ.
ಹೌದಾ, ಸರಿ, ಒಂಚೂರು ದೂರ ಇಟ್ಕೊಳ್ಳೆ. ಆಯ್ತು, ಚಿಕನ್ ಕಾಣ್. ನೋಡಿ ಫ್ರೆಂಡ್ಸ್, ನಾವು ಎರಡು ಕುಕ್ಕರಲ್ಲಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ದೊಡ್ಡ ಕುಕ್ಕರ್ಗೆ ಹಾಕ್ಬಿಟ್ರೆ ಅದೇನೋ ತಳ ಹಿಡಿದ್ ಬಿಡ್ತದಂತೆ. ಅದಕ್ಕೇನೆ ಎರಡು ಕುಕ್ಕರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾ ಇದ್ದೀವಿ. ಒಂದು ಬೆಂಗಳೂರಿಗೆ ತೊಗೊಂಬರ್ತೀವಿ, ಒಂದು ಇಲ್ಲೇ ತಿನ್ಕೊಂಬರ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಅಕ್ಕ ನಾನು ಒಗ್ಗರಣೆ ಮಾಡಿದ್ದಕ್ಕೆ ಎಲ್ಲ ರೆಡಿ ಮಾಡಿರೋದಕ್ಕೆ ಇವಾಗ ಮುಚ್ಬಿಟ್ಟು ಹೋಗ್ತಾವಳೆ. ಕಳ್ಳಿ ನನ್ನ ಹತ್ರನೇ ಒಗ್ಗರಣೆ ಮಾಡಿಸ್ಬೇಕು, ನನ್ನ ಹತ್ರನೇ ಚಿಕನ್ ರೆಡಿ ಮಾಡಿಸ್ಬೇಕು ಅಂತ ರೆಡಿ ಮಾಡಿಸ್ಬಿಟ್ಟು ಇವಾಗ ಅದ್ರ ಮೇಲೆ ಮುಚ್ಚಳನ ಮುಚ್ಬಿಟ್ಟು ಇದನ್ನ ಹಾಕ್ಬಿಟ್ಟು ಹೋದ್ ಹೋದ್ಲು ನೋಡಿ ಫ್ರೆಂಡ್ಸ್, ಹೆಂಗಿದ್ದಾಳೆ ಅಂತ. ಹ್ಞೂ ಇದು ನಮ್ಮ ಅಕ್ಕನ ಮನೆ, ಅಡುಗೆ ಮನೆ ನಾವು ನೋಡಿ ಹೆಂಗಿಟ್ಕೊಂಡವಳೆ ಅಂತ ನಮ್ಮಕ್ಕ. ಏನು ಮೇಂಟೈನ್ ಮಾಡಿಲ್ಲ. ಮೇಂಟೈನ್ ಅನ್ನೋದಕ್ಕಿಂತ ಅಡುಗೆ ಮನೆ ಅಲ್ವಾ, ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಮನೆಗಳಿಗೆ ನೆಂಟರು ನಾವು ಬಂದಿದ್ದೀವಲ್ವಾ, ಅದಕ್ಕೋಸ್ಕರ ಅಡುಗೆನ ರೆಡಿ ಮಾಡ್ತಾ ಇದ್ದಾಳೆ. ಹಾಯ್ ನೋಡಿ ಫ್ರೆಂಡ್ಸ್, ನಾವೇನೋ ಬೈದ್ವಿ, ಊರಿಂದ ಇವಾಗ ವಾಪಸ್ ಬಂದ್ವಿ, ಬ್ಯಾಂಗ್ಳೂರಿಗೆ ಬಂದ್ವಿ. ಏನೋ ಬೈದ್ವಿ ನನ್ನ ಮಗಳಿಗೆ, ಅವಳೇನೋ ಮಾಡ್ತಾ ಇದ್ಲು, ಅದು ಸರಿಯಾಗಿರ್ಲಿಲ್ಲ ಅಂತ ಬೈದ್ವಿ. ಬೈದಿದ್ದಕ್ಕೆ ಬಟ್ಟೆ ಎಲ್ಲ ತೆಗ್ದಾಕ್ಬಿಟ್ಟು ಒಂದು ಪ್ಯಾಂಟನ್ನು ಮೇಲ್ಗಡೆ ಎಳ್ಕೊಂಡು ಬಂದು ಅವಳು ಭಿಕ್ಷುಕಿ ಅಂತೆ. ಯಶಿಕಾ, ಏನೇ ಇದು? ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಹೆಂಗ್ ಕುತ್ಕೊಂಡಿದ್ದಾಳೆ ನೋಡಿ ನೋಡಿ. ಆ ಪ್ಲೇಟಲ್ಲಿ ಏನ್ ಹಾಕ್ಬೇಕು ಯಶಿಕಾ?
ಪೈಸೆ ಹಾಕ್ಬೇಕು, ದುಡ್ಡು.
ಯಶಿಕಾ ಹೆಂಗ್ ಕೇಳು, ಹೆಂಗ್ ಹೆಂಗ್ ಹಾಕ್ಬೇಕು ದುಡ್ಡನ್ನ? ಕುತ್ಕೊ, ಎಲ್ಲ ಕುತ್ಕೊ. ನೋಡಿ ನೋಡಿ, ಯಾವ ಬೈದ್ವಿ, ಕೈ ಇಲ್ವಂತೆ.
ಹೆಂಗಿರು ಚಳಿ, ಅದಕ್ಕೆ ಎಲ್ಲ ಹಾಕೊಂಡ್ಬಿಡೋಣ. ಊರಿಂದ ಬಂದ
ಊರಿಂದ ಬಂದಿದ್ದಾಯ್ತು ನೋಡಿ, ಇಲ್ಲಿ ಬಂದ್ಬಿಟ್ಟು ಕುತ್ಕೊಂಡೋಳೆ. ಕುತ್ಕೊಳ್ಳೆ, ಹೆಂಗ್ ಕುತ್ಕೋತೀಯ?
ಅಲ್ಲೇ ಕುತ್ಕೊ, ಬರ್ಬೇಡ ಮನೆ ಒಳಗೆ ನೀನು. ನೈಟ್ ಎಲ್ಲ ಅಲ್ಲೇ ಇರೋ.
ಯಶಿಕ ಬಾ, ಯಶಿಕ ಸಾಕು.
ನಾನು ಬರಲ್ಲ.
ಯಾಕೆ?
ಯಾಕೆ ಬರ್ಬೇಕು?
ಏ ಬಾರೆ.
ಎಲ್ಲಿಗೆ?
ಮನೆಗೆ ಬಾ.
ಯಾಕೆ?